ಗೋದಾದೇವಿ ಅಥವಾ ಆಂಡಾಳ್ ದೇವಿ ಅಂತ ಕರೀತಾರೆ. ಶ್ರೀರಂಗಮ್ಮನ ಅಲ್ಲಿ ಅರ್ಚಕರ ಮಗಳು, ಅವರು ಪ್ರತಿನಿತ್ಯ ಹೂವನ್ನು ಕಿತ್ತು ಒಂದು ಸ್ವತಃ ತಾನೇ ಪದ್ಯವನ್ನು ಬರೀತಾರೆ. ಆಂಡಾಳ್ ತಿರುಪ್ಪಾವೈ ಅಂತ ಕರೀತಾರೆ ಅದನ್ನು. ಅದನ್ನು ಅದನ್ನು ತಾನೇ ಆಡಿಕೊಂಡು ಹೂವನ್ನು ಕಟ್ಟಿ ತೊಗೊಂಡೋಗಿ ತಾನೇ ಮೊದಲು ಹಾಕ್ಕೊಳ್ತಾರೆ. ಹಾಕ್ಕೊಂಡು ಅವ್ರು ನೋಡ್ತಾರೆ, ಚೆನ್ನಾಗಿದೆಯಾ ಅಂತ ನೋಡ್ತಾರೆ. ನೋಡಿಕೊಂಡು ಮತ್ತೆ ಅದನ್ನು ರಂಗನಾಥನಿಗೆ ಹಾಕಿಸ್ತಾರೆ. ಅದು ಒಂದು ದಿವಸ ಅವ್ರ ತಂದೆಗೆ ಗೊತ್ತಾಗುತ್ತೆ, ಅವ್ರ ಬುದ್ಧಿ ಹೇಳ್ತಾರೆ. ಆದರೆ ಆಂಡಾಳ್ ತಾಯಾರು ಅದನ್ನು ಕೇಳೋದಿಲ್ಲ, ಮತ್ತೆ ಅದೇ ರೀತಿ ಮಾಡ್ತಾರೆ. ಯಾಕೆ ಅಂತ ಕೇಳಿದ್ರೆ ರಂಗನಾಥನನ್ನೇ ಮದುವೆ ಆಗಬೇಕು ಅಂತ ಕೇಳ್ತಾರೆ. ಧನುರ್ಮಾಸದ ಇಪ್ಪತ್ತೇಳನೆಯ ದಿನ ಕೂಡಾರ ವೆಳ್ಳಂ ಅಂತ ಕರೀತಾರೆ. ಆ ದಿನ ರಂಗನಾಥ ಪ್ರತ್ಯಕ್ಷ ಆಗಿ ಆಂಡಾಳ್ ದೇವಿಯನ್ನು ಅಥವಾ ಗೋದಾದೇವಿಯನ್ನು ಮದುವೆ ಆಗ್ ಮದುವೆ ಆಗ್ತಾರೆ. ಮಕ್ಕಳು ಮದುವೆ ಆಗದೆ ಇರೋರು ಧನುರ್ಮಾಸದ ಪೂಜೆಯನ್ನು ಮಾಡ್ತಾರೆ ಅಂದರೆ ಈ ಕಾರಣಕ್ಕೋಸ್ಕರ ಮಾಡ್ತಾರೆ. ಮದುವೆ ಆಗದೆ ಇರೋರಿಗೋಸ್ಕರ ಧನುರ್ಮಾಸದಲ್ಲಿ ಕಲ್ಯಾಣೋತ್ಸವದಲ್ಲಿ ಭಾಗಿಯಾದರೆ ಮದುವೆ ಆಗುತ್ತೆ ಅಂತ. ಈ ಸಲ ಕೂಡಾರ ವೆಳ್ಳಂ ಬರ್ತಕ್ಕಂಥದ್ದು ಹನ್ನೊಂದನೇ ತಾರೀಕು ಬರುತ್ತೆ. ಹನ್ನೊಂದನೇ ತಾರೀಕಿಗೆ ಕಲ್ಯಾಣೋತ್ಸವ ಇದೆ. ಅವತ್ತು ಯಾರಿಗೆ ಮದುವೆ ಆಗಿಲ್ಲ, ಸಮಸ್ಯೆ ಇದೆ, ಎರಡನೇ ಮದುವೆ ಆಗಬೇಕು, ದಾಂಪತ್ಯದಲ್ಲಿ ವಿರಸಗಳಿದೆ, ದಾಂಪತ್ಯ ಸೆಟ್ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಈ ಥರದವರು ದಯಮಾಡಿ ಬನ್ನಿ. ಅವತ್ತು ಬೆಳಗ್ಗೆ ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿ ಸಂಜೆ ಶ್ರೀನಿವಾಸ ದೇವರನ್ನು ಶಯನದಲ್ಲಿ ಮಲಗಿಸ್ತೀವಿ. ಆ ಶಯನೋತ್ಸವದಲ್ಲಿ ಭಾಗಿ ಮಕ್ಕಳಾಗ್ತದೆ.